Bigg Boss Kannada season ಹತ್ತು ಟಾಪ್ ಹತ್ತು ಕಂಟೆಸ್ಟೆಂಟ್ಸ್ ಇದ್ರು. ಆ ಹತ್ತನೇ ಕಂಟೆಸ್ಟೆಂಟ್ ಆಗಿ ಮನೆಯಿಂದ ಹೊರಗೆ ಬಂದರೂ ಕೂಡ ಝೀರೋ ಹೇಟರ್ಸ್ ಇಟ್ಕೊಂಡು ನಮ್ಮೆಲ್ಲರನ್ನ ಮನಸ್ಸನ್ನ ಗೆದ್ದಿರೋಂಥ ನಟಿ ಅಂತಾನೆ ಹೇಳ್ಬೋದು. ಸೀರಿಯಲ್ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಇವರು ಬಿಗ್ ಬಾಸ್ ಮನೇಲಿ ಹೆಂಗಪ್ಪ ಇರ್ತಾರೆ ಅಂತೆಲ್ಲ ಎಲ್ಲರೂ ಅನ್ಕೊಂಡಿದ್ರು. ಆದರೂ ಕೂಡ ಇಷ್ಟು ವಾರಗಳ ಕಾಲ ಮನೇಲಿದ್ದು ಈಗ ಒಂದು ವಾರ ಆದ್ಮೇಲೆ ನಮ್ಮ ಕೈಗೆ ಸಿಕ್ಕಿದ್ದಾರೆ. ಸೊ ಎಸ್, ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನವ್ಯ ಶೆಟ್ಟಿ ನಿಮ್ಮ ಜೊತೆ ಇದ್ದೀನಿ. ಆ್ಯಂಡ್ ಇವತ್ತು ಇಷ್ಟೆಲ್ಲ ನಾನು ಯಾರ ಬಗ್ಗೆ ಹೇಳಿದೆ, ಅಫ್ಕೋರ್ಸ್ ನಮ್ಮ ಜೊತೆ siri ಮ್ಯಾಮ್ ಇದ್ದಾರೆ. ಸೊ ಫೈನಲಿ ಅವ್ರು ಸಿಕ್ಕಿದ್ದಾರೆ. ಸಿಕ್ಕಾಪಟ್ಟೆ ಪ್ರಶ್ನೆಗಳಿದೆ, ಮಾತಾಡೋಣ ಬನ್ನಿ. ಹಾಯ್ ಮ್ಯಾಮ್, ನಮಸ್ತೆ.
ನಮಸ್ತೆ ನಮಸ್ತೆ ನವ್ಯ, ಚೆನ್ನಾಗಿದ್ದೀನಿ, thank you so much.
ಹೇಗಿದ್ದೀರಾ? Okay, ಸಣ್ಣ ಆಗಿದ್ದೀರಾ?
ಖುಷಿ ವಿಷಯ ಅದು, ಚೆನ್ನಾಗಿದ್ದೀನಿ.
ಹೌದು. ಸೊ ನಾನು ಆಗಲೇ ಹೇಳಿದೆ, ಪ್ರಾಬಬ್ಲಿ ಝೀರೋ ಹೇಟರ್ಸ್, ಯಾರಿಗೂ ಯಾರ ಮನಸ್ಸಿಗೆ, ಮನೇಲಿರೋರ್ ಮನಸ್ಸಿಗಾಗಿರ್ಬೋದು, ಹೊರಗಡೆ ಇರೋಂಥ ವ್ಯೂವರ್ಸ್ ಮನಸ್ಸಿಗಾಗಿರ್ಬೋದು, ನೋವು ಕೊಡ್ದಲೆ ಒಂದು ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಸಾಧ್ಯನಾ ಅಂದರೆ ಹ್ಞೂ ಸಾಧ್ಯ ಇದೆ ಅಂತ ತೋರಿಸ್ಕೊಟ್ಟಿದ್ದೀರಾ. ಸೊ ನೀವೇ ಎಕ್ಸಾಂಪಲ್.
ಎಕ್ಸಾಂಪಲ್ ನಾನೇ.
ಹೇಗಿತ್ತು?
ನಿಮಗಿದ್ದಂಥ ಪ್ರಶ್ನೆ ಡೌಟು ನನಗೂ ಇತ್ತು, ಬಿಗ್ ಬಾಸ್ ನನಗೆ ಆಗತ್ತಾ ಅಂತ. ಬಟ್ ನನ್ನ ನನ್ನ ಪ್ರಕಾರ ನಾನು ಅರ್ಥ ಮಾಡ್ಕೊಂಡಿರೋದು ಬಿಗ್ ಬಾಸ್ ಅಂದರೆ ಒಂದು ವ್ಯಕ್ತಿತ್ವದ ಆಟ, ನಮ್ಮ ವ್ಯಕ್ತಿತ್ವ ಹೇಗಿರತ್ತೆ ಅಂತ. ಸೊ ನನಗೆ ಅನಿಸ್ತು, ಯಾಕೆ ಇರೋಕ್ಕಾಗೋದಿಲ್ವಾ, ಟ್ರೈ ಮಾಡೋಣ. ಇಷ್ಟು ಸೀಸನ್ ಏನು ಬಂದಿತ್ತು ನಾನು ಹ್ಞೂ ಅಂದಿರಲಿಲ್ಲ. ಬಟ್ ಈಗ ಹ್ಯಾಪಿ ಬಿಗ್ ಬಾಸ್ ಅಂತ ಒಂದು ವಿಷಯ ಕೇಳ್ಪಟ್ಟಾಗ maybe it it will be something else ಅಂತಲೇ ಅಂದ್ಕೊಂಡಿದ್ದೆ ನಾನು. ಬಟ್ ಟ್ರೈ ಮಾಡಿದೆ, ನಾನು ನಾನಾಗಿರೋದಕ್ಕೆ ಪ್ರಯತ್ನ ಪಟ್ಟೆ, ಇದ್ದೆ ಕೂಡ. <laughs> ಸೊ ಹಾಗಾಗಿ ಖುಷಿ ಇದೆ.
ಓಕೆ, ಸೊ ಬಿಗ್ ಬಾಸ್ ಹತ್ತನೇ ಸೀಸನ್ ಹ್ಯಾಪಿ ಬಿಗ್ ಬಾಸ್ ಅಂತಿತ್ತು, ನಿಜವಾಗ್ಲೂ ಹ್ಯಾಪಿ ಆಗಿತ್ತಾ?
ಆ್ಯಕ್ಚುಲಿ ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರತ್ತೆ, ಯಾಕೆಂದರೆ ನಾನೆಲ್ಲೋ ಒಂದೊಂದು ಕಡೆ ನೋಡಿರ್ತೀನಿ, ನೀವು ಫುಲ್ ಬಿಗ್ ಬಾಸ್ ನೋಡಿರ್ತೀರಿ. See, it's a mix of everything. ಎಲ್ಲ ಒಂದು ಎಮೋಷನ್ಸು ಮಿಕ್ಸ್ ಆಗಿರುತ್ತೆ, ಕೋಪ ಇರುತ್ತೆ, ಫೈಟ್ಸ್ ಇರುತ್ತೆ, ಕಾಮಿಡಿ ಇರುತ್ತೆ, ಸೆಂಟಿಮೆಂಟ್ ಇರುತ್ತೆ. It's like kind of an commercial cinema ಇದ್ದ ಹಾಗೆ. Happy Bigg Boss season ten ಕೂಡ ಹಾಗೆ ಇತ್ತು. It's it was completely ಒಂದು ಎಮೋಷ್ನಲ್ ಜರ್ನಿ. ನೀವು ನನ್ನನ್ನು ಕೇಳೋದಾದರೆ ಅಫ್ಕೋರ್ಸ್ ನಾನು ಎಂಜಾಯ್ ಮಾಡಿದ್ದೀನಿ ಎವ್ರಿ ಬಿಟ್. ಬಹಳಷ್ಟು ವಿಷಯಗಳು ಕಲಿಯೋದು ಇತ್ತು ನನಗೆ, ಅದನ್ನೆಲ್ಲ ನಾನು ಕಲ್ತಿದ್ದೀನಿ ಕೂಡ. ಆ್ಯಂಡ್ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನಂಗೆ ಲೈಫ್ ಟೈಮಲ್ಲಿದು.